ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ಸ್ಯಾರೀಸ್ ಎಲ್ಲ ಚೆನ್ನಾಗಿ ಬರಲ್ಲ ಮೀಶೋದಲ್ಲಿ, ಬಟ್ ಈ ಸ್ಯಾರಿ ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೆ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಇದು ಬರೀ 248 ರೂಪಾಯಿ. ನಾನು ಡ್ರೆಸ್ ಸ್ಟಿಚ್ ಮಾಡ್ಸೋಕ್ಕೆ ಅಂತ ತರಿಸಿದ್ದಿದ್ದು, ಬಟ್ ಸ್ಯಾರಿನೇ ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಇದು ಡ್ರೆಸ್ ಸ್ಟಿಚ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ತರಿಸಿರೋದು. ಇದು ಡ್ರೆಸ್ ಮೆಟೀರಿಯಲ್ ಥರನೇ, ಆದರೆ ಅದಕ್ಕಿಂತ ನನಗೆ ಸ್ಯಾರಿ ತುಂಬ ಇಷ್ಟ ಆಯಿತು. ಮತ್ತು ಮಕ್ಕಳಿಗೆಲ್ಲ ಡ್ಯಾನ್ಸ್ಗೆಲ್ಲ ಯೂಸ್ ಆಗುತ್ತೆ ಅಂತ ಚೌಲಿ ಎಲ್ಲ ತರಿಸಿದ್ವಿ. ಅದನ್ನು ನನ್ನ ಮಗಳು ಹಬ್ಬಕ್ಕೆ ಹಾಕ್ಕೊಂಡಿದ್ಲು, ಸಖತ್ತಾಗಿ ಕಾಣಿಸ್ತಿತ್ತು. ಮತ್ತು ಈ ಕಡಲೆ ಹಿಟ್ಟಲ್ಲೆಲ್ಲ ಮುಖ ತೊಳೆಯೋರಿಗೆ ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳಿದ್ರೆ, ಈ ಕಡಲೆ ಹಿಟ್ಟೆಲ್ಲ ಒಂದು ಬಾಕ್ಸ್ಗೆ ಇಟ್ಕೊಂಡ್ರೆ ಅದು ನೀರು ಬಿದ್ದು ಹಾಳಾಗಿಬಿಡುತ್ತೆ. ಆವಾಗ ಬೇಗ ಅದು ಒಂಥರ ಬೂಸ್ಟ್ ಬಂದಂಗೆ ಆಗಿಬಿಟ್ಟು ಫುಲ್ ಎಷ್ಟು ಹಾಕಿಟ್ಟಿರ್ತೀವಿ ಡಬ್ಬದಲ್ಲಿ ಅಷ್ಟು ಕೂಡ ಹಾಳಾಗ್ಬಿಡುತ್ತೆ. ಅದಕ್ಕೆ ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳಿದ್ರೆ, ಅದನ್ನು ನೀಟಾಗಿ ಯಾವುದಾದ್ರೂ ಒಂದು ವಾಟರ್ ಬಾಟಲ್ನ ತೊಗೊಂಬಿಟ್ಟು ಅದು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಫುಲ್ಲು ನೀರೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಅದನ್ನು ಸ್ಟೋರೇಜ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನನಗೆ ಬೇಕಾದದ್ದು ಐಟಮ್ ಹಾಕಿ ಅದಕ್ಕೊಂದು ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾನು ಇದರಲ್ಲೇ ಮುಖ ತೊಳೆಯೋದು. ಇದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ನನಗೆ. ಆ್ಯಕ್ಚುಲಿ ನನ್ನ ಫೇಸು ತುಂಬ ಬ್ರೌನ್, ಬಟ್ ಚೆನ್ನಾಗಿ ವರ್ಕ್ ಆಗಿದೆ, ಗ್ಲೋ ಬರ್ತದೆ ಫೇಸು. ಹಾಗಾಗಿ ಈ ಥರ ವಾಟರ್ ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೋಬೇಕು. ಆವಾಗ ಎಷ್ಟು ದಿನ ಇಟ್ಕೊಂಡ್ರೂ ಇದು ಹಾಳಾಗಲ್ಲ. ಯಾಕೆ ಅಂತೇಳಿದ್ರೆ ಇದ್ರೊಳಗಡೆ ನೀರು ಹೋಗೋದೇ ಇಲ್ಲ. ನಾವು ಎಷ್ಟೇ ಕೈ ನೀರಾಗಿದ್ದರೂ ಸಹ ಇದನ್ನು ಈ ಥರ ಕ್ಯಾಪ್ ಓಪನ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಸ್ಪೂನ್ ಬೇಕು ಆ ಥರ ಏನೂ ಸಮಸ್ಯೆ ಇಲ್ಲ. ಮತ್ತು ನಾವು ಇದಕ್ಕೆ ಜೇನು ಅಥವಾ ರೋಸ್ ವಾಟರ್ ನಮಗೇನು ಇಷ್ಟ ಅದನ್ನು ಹಾಕ್ಕೊಂಡು ಹಚ್ಕೊಂಡ್ರೆ ಆಯಿತು. ಅಂದರೆ ಒಬ್ಬೊಬ್ರಿಗೆ ಪಿಂಪಲ್ಸ್ ಇದ್ದರೆ ಅವರು ಕಡಲೆ ಹಿಟ್ಟಲ್ಲಿ ಮುಖ ತೊಳಿತಾರೆ, ಒಬ್ಬೊಬ್ರಿಗೆ ಚೆನ್ನಾಗಿ ಅಡ್ಜಸ್ಟ್ ಆದರೆ ಫೇಸ್ಗೆ ಅಕ್ಕಿ ಹಿಟ್ಟಲ್ಲಿ ತೊಳಿತಾರೆ. ಅವರೆಲ್ಲ ಈ ಥರದ್ದು ಮಾಡ್ಬೋದು. ಇದ್ರ ಬಗ್ಗೆ ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಮಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ. ಈ ಮಳೆಲೇ ಒಳ್ಳೆ ಕಷಾಯ ಎಲ್ಲ ಕುಡ್ಕೊಂಡು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಪರವಾಗಿಲ್ಲ, ಒಂದು ಲೆವೆಲ್ಲಿಗೆ ಮಾಡಿದ್ದೀನಿ ಅನ್ನಿಸ್ತಾ ಇದೆ. ನೋಡಬೇಕು ಎಲ್ಲಿ ತನಕ ಮಾಡ್ಬೋದು ಅಂತ. ಮತ್ತು ರಜೆಗೆಲ್ಲ ಊರಿಗೆ ಹೋದರೆ ಮತ್ತೆ ಪುನಃ ದಪ್ಪ ಆಗ್ತೀವಿ. ಇವತ್ತು ಕಾಯಿ ವಡೆ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಚಳಿಗೂ ಅದಕ್ಕೂ. ಬಟ್ ಇದ್ರ ಹೆಸರು ತಪ್ಪಾಗಿದ್ದರೆ ಸಾರಿ, ಯಾಕೆ ಅಂತಂದರೆ ನನಗೆ ಯಾರೋ ಹೇಳ್ಕೊಟ್ಟಿದ್ದು. ಹಾಗೆ ಇವತ್ತು ನಮ್ಮ ಮಕ್ಕಳೆಲ್ಲ ಮನೇಲಿದ್ದರು ಅಂತಂದ್ಬಿಟ್ಟು ಬೇಂಡಿ ಕುರ್ಕುರೆ ಅಂತ ಅಂದ್ಬಿಟ್ಟು ಒಂದು ಟ್ರೈ ಮಾಡಿದ್ದು, ಅದು ಕೂಡ ಚೆನ್ನಾಗಿ ಬಂದಿತ್ತು. ಮತ್ತು ಯಾರಿಗೆಲ್ಲ ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಆಗಿರುತ್ತೆ ಅವರೆಲ್ಲ ಈ ಥರ ಎಳ್ಳುಂಡೆ ತಿನ್ನೋದ್ರಿಂದ ಒಳ್ಳೆಯದು. ಬಟ್ ಶೀತ ಇರೋವಂಥವ್ರಿಗೆ ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗಲ್ಲ. ಅದಕ್ಕೆ ಸಂಜೆ ಟೈಮು ಸೊಳ್ಳೆ ಜಾಸ್ತಿ ಆದರೆ ಪಲಾವ್ ಎಲೆ ಹಾಕ್ಬಿಟ್ಟು ಹೊಗೆ ಹಾಕೋದ್ರಿಂದ ಸೊಳ್ಳೆ ಕಡಿಮೆ ಆಗುತ್ತೆ ಅಂತಾರೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಫ್ರೆಂಡ್ಸ್.